ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ ರವರು ಇಂದು ಚಿಕ್ಕ ಸೂಗೂರು ಗ್ರಾಮದಲ್ಲಿ ಸಿಎಸ್ಆರ್ ಯೋಜನೆಯಡಿಯಲ್ಲಿ ನೂತನ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಚಿಕ್ಕ ಸೂಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಊರಿನ ಹಿರಿಯ ಮುಖಂಡರುಗಳು ಹಾಗೂ ಪಕ್ಷದ ಕಾರ್ಯಕರ್ತರು, ಗ್ರಾಮದ ಸರ್ವ ಸಮುದಾಯದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಆಯ್ತು ಆಯ್ತು ಆಯ್ತು. ಸ್ವಲ್ಪ ಇದು ಶ್ರೀ ಸುರೇಶ್ವರ ಮಹಾರಾಜ ಕಿ ಜೈ. ಬಂಗಾರ ಇಟ್ಟು ಹೋಗ್ಬಿಡ್ರಿ ಸರ್.
ಗಂಗಾದೇವಿ ಮಾತಾ ಕಿ ಜೈ.
ಸ್ವಲ್ಪ ಅಡಲ್ ಬರ್ರಿ ಅಣ್ಣ, ಎಲ್ಲಾರು ಅಡಲ್ ಬರ್ರಿ.
ಸ್ವಲ್ಪ ಅಗ್ಲಾಗ್ರಿ. ಈಗೇನು ಬಟನ್ ಹಾಕಿದ್ರೆ ಎಲ್ಲಿ ಬರ್ತಿಲ್ಲ? ವಿಧಾನಸಭಾ ಕ್ಷೇತ್ರದ ಚಿಕ್ಕಸೂಗೂರು ಗ್ರಾಮದಲ್ಲಿ ಏನಿವತ್ತು CSR grant ವತಿಯಿಂದ ಇವತ್ತು ಈಗಾಗಲೇ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನ ಜೊತೆಗೆ RO ಪ್ಲಾಂಟನ್ನು ಇವತ್ತು ನಿರ್ಮಾಣ ಮಾಡಿತ್ತು. ಇವತ್ತು RO ಪ್ಲಾಂಟನ್ನು ಉದ್ಘಾಟನೆ ಮಾಡಿ ಈ ಭಾಗದಲ್ಲಿರುವಂಥ ಜನರಿಗೆ, ನನ್ನ ಎಲ್ಲ ತಾಯಂದರಿಗೆ, ಸೋದರಿಯರಿಗೆ ಮತ್ತು ಇರುವಂಥ ಎಲ್ಲ ಜನಾಂಗಕ್ಕೆ ಇವತ್ತು ಉತ್ತಮವಾದಂಥ ಇವತ್ತು ಫಿಲ್ಟರ್ ಆದಂಥ ನೀರನ್ನು ಕುಡಿಯುವಂಥದಕ್ಕೆ ಇವತ್ತು RO ಪ್ಲಾಂಟನ್ನು ಉದ್ಘಾಟನೆ ಮಾಡಿದ್ದೀವಿ. ಈಗಾಗಲೇ ನಾಳೆಗೆ ಈಗ ಅಲ್ಲೇ ಶಕ್ತಿನಗರ ಬರ್ತಿದ್ದೀವಿ.